Now or never, do or die ಪರಿಸ್ಥಿತಿಯನ್ನ ಮಾಡಿ ಮುಖ್ಯಮಂತ್ರಿ ಆಗೋ ಶತಸಿದ್ಧ. ಬಟ್ ನಮಗೇನ್ ಅನಿಸ್ತಾ ಇದೆ ಅಂದ್ರೆ, so without Siddaramaiah also Congress has won its own majority. So ಅವ್ರಿಗೆ ಬೇರೆ ಜಾಗ ಇರಲಿ ರಾಜಕೀಯ ಅಸ್ತಿತ್ವಕ್ಕೆ, ಅವರು ದೇವೇಗೌಡರ ಜೊತೆ ಕಿತ್ತಾಟದಿಂದ ಜೆ ಡಿ ಎಸ್ ಇಂದ ಕಾಂಗ್ರೆಸ್ ಬಂದಿರೋದು. I think this the last Congress government of Karnataka. Kharge ಅವರಿಗೆ siddaramaiah ಅವ್ರ ತುಪ್ಪ ನುಂಗಿದ್ರೆ ಗಂಟ್ಲು ಸುಡುತ್ತೆ, ಆಚೆ ಬಿಸಾಕಿದ್ರೆ ತುಪ್ಪ ಹೋಗುತ್ತೆ. ಸೊ ತುಂಬಾ ತೂಗಿ ಬ್ಯಾಲೆನ್ಸ್ಡ್ ಆಗಿ ಈ ಡಿಸಿಷನ್ ತಗೊಂತಾ ಇದ್ದಾರೆ. ಅವರ ಡಿಸಿಷನ್ ಏನೇ ನೀವು ನೋಡಿ, ಅವರ ಮಗನ ಒಂದು ಭವಿಷ್ಯಕ್ಕೆ, ಅವರ ಮಗನ ಒಂದು ಅಸ್ತಿತ್ವಕ್ಕೆ.
D C M D K Shivakumar ಅವರು ಮುಖ್ಯಮಂತ್ರಿ ಪಟ್ಟವನ್ನ ಏರ್ತಾರಾ? ಇಂಥದೊಂದು ಚರ್ಚೆ ಈಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಹರಿದಾಡ್ತಿರುವಂಥದ್ದು. ಈ ಬಗ್ಗೆ ಈಗಾಗಲೇ ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳು ಕೂಡ D D C M D K Shivakumar ಅವರ ಪರ ಮಾತುಗಳನ್ನು ಆಡ್ತಿರುವಂಥದ್ದು. ಬಹಳ ಮುಖ್ಯವಾಗಿ ನಿರ್ಮಲಾನಂದ ಸ್ವಾಮೀಜಿಗಳು ಕೂಡ ತಮ್ಮ ವೈಯಕ್ತಿಕ ನಿಲುವನ್ನು ಕೂಡ ಹಂಚಿಕೊಂಡಿದ್ರು. ಹಾಗಿದ್ರೆ ಮುಂದೆ ಯಾವ ರೀತಿಯಾದಂತಹ ತೀರ್ಮಾನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನುವಂತಹ ಪ್ರಶ್ನೆ ಈಗ ಸದ್ಯ ರಾಜ್ಯ ರಾಜಕೀಯದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಪ್ರಶಾಂತ್ ಸಂಬರ್ಗಿ ಅವರಿದ್ದಾರೆ, ಅವರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಿ ಈಗ D C M D K Shivakumar ಅವರು ಮುಖ್ಯಮಂತ್ರಿ ಆಗ್ತಾರಾ ಆಗಲ್ಲ ಅನ್ನುವಂಥದ್ದು? ಬಹಳ ಮುಖ್ಯವಾಗಿ ಹೈಕಮಾಂಡ್ ಲೆವೆಲ್ ಅಲ್ಲಿ ಈ ಒಂದು ಪವರ್ ಶೇರಿಂಗ್ ಚರ್ಚೆ ಆಗಿದ್ಯಾ ಆಗಿಲ್ವಾ ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಾ ಇದೆ. ಏನ್ ಹೇಳ್ತೀರಾ ನೀವು, ನಿಮ್ಮ ಅಭಿಪ್ರಾಯ ಏನಿರ್ಬೋದು ಅನ್ನುವಂಥದ್ದು?
ಖಂಡಿತವಾಗಿಯೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇಯಲ್ಲಿ ಪವರ್ ಶೇರಿಂಗ್ ಅಗ್ರಿಮೆಂಟ್ ಆಗೇ ಆಗಿರುತ್ತೆ. ಯಾಕೆ ಅಂದರೆ ಅದು entire election of May two thousand twenty three engineering ಮಾಡಿದ್ದೆ ಡಿ ಕೆ ಶಿವಕುಮಾರ್ ಅವರು. ಎಂಟೈರ್ ಅವರ ಪಬ್ಲಿಸಿಟಿ ಆಗಿರ್ಬೋದು, ಮಾರ್ಕೆಟಿಂಗ್ ಆಗಿರ್ಬೋದು, ಬೂತ್ ಲೆವೆಲ್ ಮಟ್ಟದಲ್ಲಿ ಕೆಲಸ ಮಾಡಿರೋದಾಗಿರ್ಬೋದು. ನಾವು ಬಿ ಜೆ ಪಿ ಆಗಿ ಆ ಸಂಘಟನೆ ಮತ್ತು ಆ ಚಾತುರ್ಯತೆಯನ್ನು ನಾವು ಅದನ್ನು ನೋಡ್ತಾ ಇದ್ವಿ. ನಮಗೆ ಗ್ಯಾರಂಟಿಗಳು ಇದು ಜನರು ನಂಬ್ತಾರ ನಂಬಲ್ವಾ ಅನ್ನೋ ಸ್ಥಿತಿ ಇನ್ನೇನು ಅರ್ಥ ಮಾಡ್ಕೊಳ್ಳೋಷ್ಟ್ರಿಗೆ ಜನ ಅದನ್ನು ಅರ್ಥ ಮಾಡ್ಕೊಂಡು ಒತ್ತಿ ಡಿ ಕೆ ಶಿವಕುಮಾರ್ ಅವರ ಶ್ರಮಕ್ಕೆ ನೂರ ಮೂವತ್ತೈದು ಸೀಟ್ಗಳನ್ನು ಕೊಟ್ಟಿದ್ದು ಉದಾಹರಣೆ ನಮ್ಮ ಕಣ್ಮುಂದೆ ಇದೆ. ಕಡಾಖಂಡಿತವಾಗಿಯೂ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಯಾಕೆ ಅಂದರೆ ಆ ಕ್ಲೋಸ್ ಡೋರ್ ಮೀಟಿಂಗಲ್ಲಿ two and half years two and half years power sharing agreement ಆಗಿದೆ. ಅದು ಒಂದೇ ಒಂದು ತಪ್ಪು ಮಾಡಿದ್ದು ಡಿ ಕೆ ಶಿವಕುಮಾರ್ ಏನು ಅಂದರೆ ಅದನ್ನು ಬಂದು ಆಚೆ ಅನೌನ್ಸ್ ಮಾಡಬೇಕಾಗಿತ್ತು, ಅದ್ರ ಬಗ್ಗೆ ಹೇಳಬೇಕಾಗಿತ್ತು. ಸೊ ಅದು ಹೇಳಿದರೆ ಇಷ್ಟೊತ್ತಿಗೆ ಈ ತೊಂದರೆಗಳು ಆಗ್ತಾ ಇರಲಿಲ್ವೇನೋ ಅಂತ ನನಗೆ ಅನಿಸ್ತಾ ಇದೆ.
ಅಲ್ಲ, ಈಗ ಹೈಕಮಾಂಡ್ ಲೆವೆಲ್ ಅಲ್ಲಿ ಈಗ ಒಂದು ಪವರ್ ಶೇರಿಂಗ್ ಚರ್ಚೆ ಆಗಿದ್ಯಾ ಅನ್ನುವಂತಹ ಚರ್ಚೆ ಎಲ್ಲರೂ ಆಗಿಲ್ಲ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಆಗಿದ್ರೆ ಇಷ್ಟು ಅಂದ್ರೆ ಸಭೆಗಳಾಗುವಂಥದ್ದು, ಹೈ ವೋಲ್ಟೇಜ್ ಮೀಟಿಂಗ್ಗಳಾಗುವಂಥದ್ದು ಯಾಕೆ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಿರುವಂಥದ್ದು.
ನೋಡಿ, siddaramaiah ಅವರು ಹಾಗೆ ಬಿಟ್ಕೊಡೋದಿಲ್ಲ. ಮುಂದಿನ ಎಲೆಕ್ಷನಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗುತ್ತೋ ಅಥವಾ ಬೋರ್ಡ್ಗೆ ಇರೋದಿಲ್ವೋ ಅನ್ನೋ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಎಷ್ಟು ಮುಳ್ಳುಗಳಿದೆಯೋ ಎಷ್ಟು ಕಳ್ಗಳಿದೆಯೋ ಅದನ್ನೆಲ್ಲ ನೀಟಾಗಿ ಪಂಚೆ ಹರಿದೇ ಇರೋ ಥರ ಖರ್ಗೆ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಡೆ ಒಂದು ಬಾಂಬ್ಗಳೆಲ್ಲ ಥರ ಬಿದ್ದಿರೋ ಥರ siddaramaiah ಗ್ಯಾಂಗು, ಈ ಕಡೆ ಡಿ ಕೆ ಶಿವಕುಮಾರ್ ಗ್ಯಾಂಗು, ಹೇಗೆ ನಡ್ಕೊಂಡು ಹೋಗ್ಬೇಕು, ಯಾವುದು ಟಚ್ ಮಾಡ್ದೇನೆ ಪಂಚೆ ಹರಿದೇನೆ ಅನ್ನುವ ಒಂದು ಮನಸ್ಥಿತಿಯಲ್ಲಿ ಖರ್ಗೆ ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಅವರ ಮಗನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಬಿಹಾರಿನ ಧೂಳಿಪಟ ಆದ ನಂತರ ಕರ್ನಾಟಕದಲ್ಲೂ ಧೂಳಿಪಟ ಆಗುತ್ತೆ ಅನ್ನೋ ಒಂದು ಫೀಲಿಂಗ್ ಬಂದಿದೆ. ಸೊ ಈ ಸರ್ಕಾರನೇ ಹೇಗೆ ಭದ್ರವಾಗಿ ಮಾಡ್ಕೊಂಡು ಹೋಗೋದು ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ತೊಂದರೆ ಆಗದೆ ಇರೋ ಥರ ಹೇಗೆ ನೋಡ್ಕೊಂಡು ಹೋಗೋದು, ಈ ಥರದ ಒಂದು ಮನಸ್ಥಿತಿ ಕನ್ಫ್ಯೂಷನಲ್ಲಿ ಖರ್ಗೆ ಸಾಹೇಬರಿದ್ದಾರೆ. ಬಟ್ ನಮಗೇನು ಅನಿಸ್ತಾ ಇದೆ ಅಂದರೆ, ಡಿ ಕೆ ಶಿವಕುಮಾರ್ ಅವರು ತಮ್ಮ ಬತ್ತಳಿಕೆಯಲ್ಲಿರುವ ಎಲ್ಲ ಬಾಣಗಳನ್ನು ಆಚೆ ತೆಗೆದು ಅವ್ರಿಗೆ ಬೇಕಾಗಿರೋದನ್ನು ಅವ್ರು ಮಾಡ್ಕೊತಾರೆ ಅನ್ನೋದನ್ನು ನಮ್ಗೆ ನಂಬಿಕೆ ಇದೆ. ಯಾಕೆ ಅಂದರೆ ಅವರ ಒಂದು ಸ್ಟ್ರಾಟಜಿ ಆಗಿರ್ಬೋದು, ಟ್ರಬಲ್ ಶೂಟಿಂಗ್ ಮೈಂಡ್ ಆಗಿರ್ಬೋದು, ಒಂದು ಟಾಸ್ಕ್ ಮಾಸ್ ಮಾಸ್ಟರ್ ಮೈಂಡ್ ಆಗಿರ್ಬೋದು, ಎಲ್ಲವೂ ಡಿ ಕೆ ಶಿವಕುಮಾರ್ ಈ ಸಲ now or never, do or die ಪರಿಸ್ಥಿತಿಯನ್ನ ಮಾಡಿ ಮುಖ್ಯಮಂತ್ರಿ ಆಗೋ ಶತಸಿದ್ಧ.
ಎಸ್ ಓಕೆ, ಇನ್ನ ಸ್ವತಃ ಮುಖ್ಯಮಂತ್ರಿ siddaramaiah ಹೇಳ್ಕೊಂಡಾಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ನಿವೃತ್ತಿಯನ್ನ ಘೋಷಣೆ ಮಾಡ್ತೀನಿ ಅನ್ನುವಂಥದ್ದು ಕೂಡ ಎಲ್ಲ ಒಂದ್ ಕಡೆ ಮಾತುಗಳು ಕೂಡ ಕೇಳ್ಬರ್ತಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಮುಖ್ಯಮಂತ್ರಿ siddaramaiah ಅವರು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಚುನಾವಣೆ ಯಾವ ರೀತಿಯಾಗಿ ಎದುರಿಸಬಹುದು, ಎಷ್ಟು ಸೀಟ್ಗಳನ್ನು ಪಡ್ಕೊಳ್ಬಹುದು ಅನ್ನುವಂಥದ್ದು.
ನೋಡಿ, ಎರಡ್ ಸಾವಿರದ ಆರಕ್ಕೆ ಕಾಂಗ್ರೆಸ್ಗೆ siddaramaiah ಬಂದಿರೋದು. ಅದಕ್ಕಿಂತ ಮುಂಚೆ ವೀರೇಂದ್ರ ಪಾಟೀಲ್ ಇದ್ರು, ಗುಂಡೂರಾವ್ ಇದ್ರು, ಬಂಗಾರಪ್ಪ ಇದ್ರು, ದೇವರಾಜ್ ಅರಸ್ ಇದ್ರು, ಇಂದಿರಾ ಗಾಂಧಿ ಇದ್ರು. So without Siddaramaiah also Congress has won its own majority. So Congress ಬಂದಿದ ತಕ್ಷಣ, ಕಾಂಗ್ರೆಸ್ಗೆ siddaramaiah ಬಂದಿದ ತಕ್ಷಣ ಕಾಂಗ್ರೆಸ್ಗೆ ಏನು ಹೊಸ ಚೈತನ್ಯ ಬಂದಿಲ್ಲ. ಅವ್ರಿಗೆ ಬೇರೆ ಜಾಗ ಇರಲಿ ರಾಜಕೀಯ ಅಸ್ತಿತ್ವಕ್ಕೆ. ಅವರು ದೇವೇಗೌಡರ ಜೊತೆ ಕಿತ್ತಾಟದಿಂದ ಅವ್ರು ಅಲ್ಲಿಂದ ಜೆ ಡಿ ಎಸ್ ಇಂದ ಕಾಂಗ್ರೆಸ್ ಬಂದಿರೋದು. ಸೊ ನೀವು ಎರಡ್ ಸಾವಿರದ ಆರಕ್ಕಿಂತ ಮುಂಚೆ ಕಾಂಗ್ರೆಸ್ ಇರಲಿಲ್ವಾ ಅಂತ ಹೇಳಿದ್ರೆ ಅದು ತುಂಬ ಹಾಸ್ಯಾಸ್ಪದ ಆಗುತ್ತೆ. ಸೊ ಎಸ್, siddaramaiah ಬಂದಿದ್ದ ಟೈಮಿಂಗು ಮತ್ತು ಅದಾಗಿರ್ತಕ್ಕಂಥ ಪೊಲಿಟಿಕಲ್ ಡೆವಲಪ್ಮೆಂಟು ಮತ್ತು Congress growth, B J P growth simultaneous ಆಗಿರೋದ್ರಿಂದ ಸೊ ಕಾಂಗ್ರೆಸ್ಸಲ್ಲಿ ಹಿ ಮೇ ಅವರೊಂದು ಸಿಗ್ನಿಫಿಕೆಂಟ್ ಲೀಡರ್ ಆಗಿ ಬೆಳೆದಿದ್ದಾರೆ. ಬಟ್ ಅನೇಕ ಇಂಟರ್ವ್ಯೂಗಳಲ್ಲಿ siddaramaiah ಅವರು ಇದು ನನ್ನ ಕೊನೆ ಎಲೆಕ್ಷನ್ ಅಂತ ಹೇಳಿದ್ದಾರೆ. ಬಟ್ ಡಿ ಕೆ ಶಿವಕುಮಾರ್ ಅವರ ವಿಷಯ ಪ್ರತಿ ಸಲ ನಾನು ಸಿ ಎಂ ಆಗ್ತೀನಿ ಅಂದಾಗ ಅವ್ರ ಮಾತನ್ನು ಚೇಂಜ್ ಮಾಡಿದ್ದಾರೆ. ಅವ್ರ ಮಾತನ್ನು ಚೇಂಜ್ ಮಾಡಿ ಜನರ ನಂಬಿಕೆಯಿಂದ ಮತ್ತೆ ನಾನು ನಿಂತ್ಕೊಳ್ಳೋದಾದ್ರೆ ನಾನು ನಿಂತ್ಕೊಂತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಗೆ ನಾನಾದ್ಮೇಲೆ ಯಾವ ಕಾಂಗ್ರೆಸ್ ಸಿ ಎಮ್ ಆಗಬಾರ್ದು ಅಂತ ಅನಿಸಿಕೆ ಇದೆಯೋ ಅಥವಾ ನಾನೇ ಕಾಂಗ್ರೆಸ್ಸನ್ನು ಬೆಳೆಸಿದ್ದು ಅಂತ ಅಹಂ ಇದೆಯೋ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ siddaramaiah ಅವರ ಸ್ಟ್ರಾಟಜಿ ಏನು ಅಂತ ಯಾರೂ ಗೊತ್ತಾಗ್ತಾ ಇಲ್ಲ. ಸೊ siddaramaiah ಅವರ ಥಿಂಕಿಂಗ್ ಏನು, siddaramaiah ಅವರ ಪೊಲಿಟಿಕಲ್ ಅಜೆಂಡಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಅವರ ಜೆ ಡಿ ಎಸ್ ಗ್ರೋ ಇಂದ ಬಂದಿರತಕ್ಕಂಥ ಗ್ರೋತನ್ನು, ಅವರ ಲಾಸ್ಟ್ ಟ್ವೆಂಟಿ ಇಯರ್ಸ್ ಗ್ರೋತನ್ನು ನೋಡ್ಕೊಂಡು ಬಂದಾಗ ಅವರು ರಿಯಾಕ್ಷನ್ಸ್ ಕಮ್ಮಿ ಬಟ್ ಆ್ಯಕ್ಷನ್ಸ್ ಜಾಸ್ತಿ ಇರುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಕಮಲ ಆಗಿರ್ಬೋದು, ಕಾಂಗ್ರೆಸ್ಸಿಗೆ ನಾ ನೂರ ನಾಲ್ಕು ಸೀಟ್ ಬಂದಾಗ ಹದಿನೇಳು ಜನ ಬಾಂಬೆಗೆ ಹೋಗಿ ಆಗಿರೋ ಹಿಂದೆ ರೂವಾರಿ ಯಾರಿರ್ಬೋದು ಆಗಿರ್ಬೋದು, ಅಥವಾ ಅವರು two thousand six by election ಗೆದ್ದಿರೋದನ್ನು ನೋಡಿದ್ರೆ ಹೇಗೆ ಗೆದ್ದಿದ್ದಾರೆ ಅನ್ನೋದು ನೋಡಿರ್ಬೋದು. ಅವರ ಸಂಬಂಧ ಜೆ ಡಿ ಎಸ್ ಜೊತೆ ಆಗಿರ್ಬೋದು, ಅಲ್ಲಿ ಮೈಸೂರಿನ ಅನೇಕ ಎಮ್ ಎಲ್ ಎಗಳ ಜೊತೆ ಆಗಿರ್ಬೋದು, ಎಲ್ಲವನ್ನೂ ನಾವು ನೋಡಿದಾಗ he is a man with a different thinking. ಅವ್ರು ಹೇಗೆ ಬೇಕೋ ಹಾಗೆ ಅವರು ಅವ್ರ ಅನುಕೂಲಕ್ಕೆ ಅವ್ರ ಸ್ಟ್ರಾಟಜಿಗಳನ್ನು ಮಾಡ್ತಾರೆ.
ಎಸ್ ಓಕೆ, ಒಂದು ಕಡೆ ಪವರ್ ಶೇರಿಂಗ್ ವಿಚಾರ, ಇನ್ನೊಂದು ಕಡೆ ಮುಖ್ಯಮಂತ್ರಿಯಾಗಿ D C M D K Shivakumar ಮುಂದುವರಿಬೇಕು ಅನ್ನುವಂತಹ ವಿಚಾರದಲ್ಲಿ ಈಗ ಮಠಾಧೀಶರು ಸ್ವತಃ ಫೀಲ್ಡಿಗೆ ಇಳಿದಿರುವಂಥದ್ದು, ರಾಜಕೀಯ ವಿಚಾರ ಈಗ ಸದ್ಯ ಚರ್ಚೆ ಆಗ್ತಿರುವಂಥದ್ದು ಮಠಾಧೀಶರ ಬಾಯಲ್ಲಿ. ಏನನ್ಸುತ್ತೆ ನಿಮಗೆ ಇದು?
ರಾಜಕೀಯದವರು ಅವರು ಪ್ರಜಾಪ್ರಭುತ್ವದಲ್ಲಿ ಒಂದು ಭಾಗ. ಸೊ ಮಠಾಧೀಶರೇನು ಬೇರೆ ಅಲ್ಲ, ಮಠಾಧೀಶರಿಗೆ ಹಕ್ಕಿದೆ. ತ ಮಠಾಧೀಶರು ಬೊಮ್ಮಾಯಿಯವರಿದ್ದಾಗಲೂ ಅನೇಕ ಲಿಂಗಾಯತ್ ಮಠಾಧೀಶರು ಮಾತಾಡಿದ್ದಾರೆ, ಯಡಿಯೂರಪ್ಪರಿದ್ದಾಗಲೂ ಮಾತಾಡಿದ್ದಾರೆ. ಕುರುಬ ಸಮಾಜದ ಕನಕ ಪರಂಪರೆ ಅವರು ಅನೇಕ ಬಾರಿ ಸಿದ್ದರಾಮಯ್ಯ ಅವರು ಬ್ಯಾಟಿಂಗ್ ಮಾಡಿದ್ದಾರೆ. ಈಗ ಒಕ್ಕಲಿಗ ಸಮಾಜದವ್ರು ಮಾತಾಡ್ತಾ ಇದ್ದಾರೆ. So there is nothing wrong, ಅದೇನು ತಪ್ಪು ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ರಾಜಕೀಯ ಪ್ರಜಾಪ್ರಭುತ್ವ is all inclusive, ಎಲ್ಲರೂ ಸೇರಿಸಿ ನಡೀತಾ ಇರೋದು. So they have all the right to speak ಅನ್ನೋದು ನನ್ನ ನಂಬಿಕೆ.
ಎಸ್, ಓಕೆ. ಒಂದು ವೇಳೆ D C M D K Shivakumar ಮುಖ್ಯಮಂತ್ರಿ ಆದ್ರೆ ಬಿಜೆಪಿಗೆ ಪ್ಲಸ್ ಮೈನಸ್?
ಬಿ ಜೆ ಪಿಗೆ ಪ್ಲಸ್ ಆಗುತ್ತೆ. ಅನೇಕ ಜನ D C M D C M D K Shivakumar ಅವರು ಒಂಥರ ಟಾರ್ಗೆಟೆಡ್ ಪರ್ಸನ್, ಯಾರು ಬೇಕಾದ್ರೂ ಅವ್ರು ಟಾರ್ಗೆಟ್ ಮಾಡ್ತಾರೆ. ಸೊ ಅನೇಕ ಕಾಂಗ್ರೆಸ್ಸಲ್ಲೇ ಜನ ಬಿಟ್ಟು ಹೋಗ್ತಾರೆ ಅಂತ ನಮಗೆ ಅನಿಸ್ತದೆ. ಅಂದರೆ ಬಿಟ್ಟು ಇಲ್ಲಿ ಬೇಡ, ಇರೋಕ್ಕಾಗೋದಿಲ್ಲ ಅಂತ ಅನೇಕರು ರಿಸೈನ್ ಮಾಡುವ ಪರಿಸ್ಥಿತಿ ಡಿ ಕೆ ಶಿವಕುಮಾರ್ ಆದರೆ ಅಂತ ನಮಗೆ ಒಂದು ಅನಾಲಿಸಿಸ್, ಒಂದು ಪೊಲಿಟಿಕಲ್ ಕರ್ನಾಟಕ ಪೊಲಿಟಿಕ್ಸ್ ತುಂಬ ಹತ್ತಿರದಿಂದ ನೋಡಿದವ್ರಿಗೆ ನಮ್ಗೆ ಅನಿಸ್ತಾ ಇದೆ that uncomfortable M L S leadership of D K Shivakumar work ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳಿ ಆಚೆ ಬರುವ ಒಂದು ಪರಿಸ್ಥಿತಿ ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ನಾನೇ ಎನ್ಸ್ಬಲ್ಲೆ ಆಚೆ ಬರ್ತಾರೆ. ಅವ್ರಿಗೆ ಹೊಸ ರಾಜಕೀಯ ಅಸ್ತಿತ್ವ ಮತ್ತು ಹೊಸ ಧ್ರುವೀಕರಣ ಮತ್ತು ಒಂದು ಹೊಸ ಚೇಂಜ್ ಆಫ್ ಪೊಲಿಟಿಕಲ್ ಮ್ಯಾಪ್ ಆಗುತ್ತೆ ಅವರಾದ್ಮೇಲೆ ಅಂತ ನನ್ನ ಒಂದು ನಂಬಿಕೆ.
ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಹಾಗಾದ್ರೆ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗತ್ತೆ D C M D K Shivakumar ಮುಖ್ಯಮಂತ್ರಿ ಆದ್ರೆ?
ಎರಡು ಸಾವಿರದ ಇಪ್ಪತ್ತೆಂಟಿಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಿಲ್ಲ. ಕರ್ನಾಟಕದ ಎಲೆಕ್ಷನ್ ಮ್ಯಾಪನ್ನು ನೀವು ತೆಗೆದು ನೋಡಿದ್ರೆ ಫ್ರಮ್ ನೈನ್ಟೀನ್ ಏಯ್ಟಿ ನೈನ್ ವೀರೇಂದ್ರ ಪಾಟೀಲ್ ಅವರಿಂದ ತೆಗೆದು ನೋಡಿದಾಗ it's alternative government, anti incumbency ಮತ್ತು ಇನ್ಕಂಬನ್ಸಿ ಎರಡೂ ಪ್ಲೇ ಆಗಿರೋದ್ರಿಂದ, ಸೊ ಒಂದ್ಸಲಿ ಬಿ ಜೆ ಪಿ ಒಂದ್ಸಲಿ ಕಾಂಗ್ರೆಸ್ಸು ಹಳೆ, so that's how it plays. ಆ ಪರಿಸ್ಥಿತಿ ಮತ್ತು ಈಗ ಈಗ ನಡೀತಕ್ಕಂಥ ಮೂರು ವರ್ಷದ ಎರಡೂವರೆ ವರ್ಷದ ಸಿದ್ದರಾಮಯ್ಯ ಗೌರ್ಮೆಂಟು, ವಾಲ್ಮೀಕಿ ಹಗರಣ ಆಗಿರ್ಬೋದು, ರೋಡಿನ ದುರ್ಸ್ಥಿತಿ ಆಗಿರ್ಬೋದು, ಈ ಗ್ಯಾರಂಟಿ ಸ್ಕೀಮನ್ನು ಫುಲ್ಫಿಲ್ಮೆಂಟ್ ಆಗಿರ್ಬೋದು, ಅನೇಕ ಹಗರಣಗಳನ್ನು ಮೂಡ ಹಗರಣ ಆಗಿರ್ಬೋದು, ಇದೆಲ್ಲವೂ ಕೆಟ್ಟ ಒಂದು ನೇಮ್ ಬಂದಿರೋದ್ರಿಂದ ಬ್ರ್ಯಾಂಡ್ ಕರ್ನಾಟಕ ಮತ್ತು ಬ್ರ್ಯಾಂಡ್ ಬೆಂಗಳೂರು ಇನ್ವೆಸ್ಟ್ಮೆಂಟಿಗೆ ಯೋಗ್ಯ ಅಲ್ಲ ಅಂತ ಹೇಳಿ ಒಂದು ಇಮೇಜ್ ಬಿಲ್ಡ್ ಆಗಿರೋದ್ರಿಂದ I think ಕಾಂಗ್ರೆಸ್ಗೆ it will be very very difficult to cross even the fifty number mark. ಹೇಗೆ ಬಿಹಾರಲ್ಲಿ ಇನ್ನೂರ ನಲ್ವತ್ತಕ್ಕೆ ನಾಲ್ಕಕ್ಕೆ ನೂರ ಎಂಬತ್ತು ಇನ್ನೂರು two hundred and two seats B J P ತೊಗೊಂಡ್ರು, ಅದೇ ಪರಿಸ್ಥಿತಿ ಕರ್ನಾಟಕದಲ್ಲೂ ಆಗುತ್ತೆ. Two hundred and twenty four ಸೀಟ್ಸಲ್ಲಿ ನೂರ ಎಂಬತ್ತರಿಂದ ಇನ್ನೂರು ಸೀಟು ಬಿ ಜೆ ಪಿ ಬರುವ ಎಲ್ಲ ಸಾಧ್ಯತೆಗಳಿವೆ.
ಓಕೆ, ಕಾಂಗ್ರೆಸ್ ಅಲ್ಲಿ D C M D K Shivakumar ಅವರನ್ನ ಬಿಟ್ರೆ ಟ್ರಬಲ್ ಶೂಟರ್ ಬೇರೆ ಯಾರು ಇಲ್ಲ ಅಂತೇಳಿ ಅನ್ಸತ್ತ ನಿಮಗೆ?
ಖಂಡಿತ ಯಾರೂ ಬಂದಿಲ್ಲ, ಯಾರೂ ಸಾಹಸ ಮಾಡಿಲ್ಲ, ಅವರೇ ಎಲ್ಲ ಮಾಡಿರೋದ್ರಿಂದ ಇಷ್ಟು ವರ್ಷ ನೀವು ಯಾವುದೇ ಪರಿಸ್ಥಿತಿ ತೆಗೆದು ನೋಡಿ, ಡಿ ಕೆ ಅವರು ರಾಜಸ್ಥಾನ ಎಲೆಕ್ಷನ್ ಆಗಿರ್ಬೋದು, ಮಹಾರಾಷ್ಟ್ರ ಎಲೆಕ್ಷನ್ ಆಗಿರ್ಬೋದು, ತೆಲಂಗಾಣ ಎಲೆಕ್ಷನ್ ಆಗಿರ್ಬೋದು, ತಮಿಳ್ನಾಡು ಎಲೆಕ್ಷನ್ ಆಗಿರ್ಬೋದು, ಎಲ್ಲವೂ ಅವರು ಸ್ಟ್ರಾಟಜಿ ಮಾಡಿ ಮನಿ ಪವರ್ ಆಗಿರ್ಬೋದು, ಮಸಲ್ ಪವರ್ ಆಗಿರ್ಬೋದು, ಎಲ್ಲವನ್ನೂ ಮಾಡಿರೋದ್ರಿಂದ ಹೆಚ್ಚು ಭಾರ ಡಿ ಕೆ ಶಿವಕುಮಾರ್ ಇರೋದ್ರಿಂದ ಬೇರೆ ಲೀಡರ್ಸು ಎಮರ್ಜ್ ಆಗಿಲ್ಲ ಕಾಂಗ್ರೆಸ್ಸಲ್ಲಿ ಅಂತ ನನ್ನ ಒಂದು ನಂಬಿಕೆ.
ಎಸ್, ಓಕೆ. ಇನ್ನ ಸೋನಿಯಾ ಗಾಂಧಿ ಅವರು ವಿದೇಶದಲ್ಲಿದ್ದಾರೆ. ವಿದೇಶದಿಂದ ಬಂದ ನಂತರದಲ್ಲಿ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಆಗತ್ತಾ, ಸಿಎಂ ಬದಲಾವಣೆ ಆಗತ್ತಾ ಅಂತ ಅನ್ಸತ್ತಾ ಅಥವಾ ಹೇಗೆ?
C M ಬದಲಾವಣೆ ಸೋನಿಯಾ ಗಾಂಧಿ ಅವರು ಬಂದಮೇಲೆ ಆಗುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ನಾನು ನಂಬುವ ದೈವ ಮತ್ತು ನಾನು ನಂಬುವ ಮಠ ಮತ್ತು ನಾನು ನಂಬುವ ದೇವಸ್ಥಾನ ತುಮಕೂರಿನ ನವನಿಂಕೆರೆಯಲ್ಲಿ ಕಾಡು ಸಿದ್ದೇಶ್ವರ ದೇವಸ್ಥಾನಕ್ಕೆ ಶಿವನ ನಂಬಿಕೆ ಇರೋರು. ಸೊ ಡಿ ಕೆ ಶಿವಕುಮಾರ್ ಅದು ನಂಬ್ತಾರೆ. ಅಜ್ಜಯ್ಯನ ಶಕ್ತಿ, ಅಜ್ಜಯ್ಯನ ಪವಾಡ ಇರೋದ್ರಿಂದ, ಅಜ್ಜಯ್ಯನ ಆಶೀರ್ವಾದದಿಂದ ಡಿ ಕೆ ಶಿವಕುಮಾರ್ ಅವರು ಕಡಾಖಂಡಿತವಾಗಿ ಮುಖ್ಯಮಂತ್ರಿ ಆಗ್ತಾರೆ. ನನ್ನ ಅಜ್ಜಯ್ಯ ಮೇಲೆ ಹೆಚ್ಚು ನಂಬಿಕೆ ಇದೆ ಸೋನಿಯಾ ಗಾಂಧಿಗಿನ್ನ ಜಾಸ್ತಿ.
ಓಕೆ, ಇನ್ನು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳಲೇಬೇಕು. ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ, ಮಾತಾಡಿದ್ಮೇಲೆ, ಪ್ರಶಾಂತ್ ಸಂಬರ್ಗಿ ಅವರು D C M D K Shivakumar ಪರನ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರೋಧನ ಅಥವಾ ಹೇಗೆ?
ನಾನೊಬ್ಬ ರಾಜಕೀಯ ವಿಶ್ಲೇಷಣೆಯಾಗಿ ಡಿ ಕೆ ಶಿವಕುಮಾರ್ ಮೂಲತಃ ಕಾಂಗ್ರೆಸ್ನವರು. ಮೂಲತಃ ಕಾಂಗ್ರೆಸ್ ಅವರಿಗೆ ನೀವು ಅಷ್ಟು ಮಾನ್ಯತೆ ಕೊಡದೇನೆ ಆಮದು ಆಗಿರ್ತಕ್ಕಂಥ ಮಂತ್ರಿಗಳನ್ನ ನೀವು ನೀವು ಕ್ಯಾಬಿನೆಟ್ ಆಫ್ siddaramaiah ಅವರು ತೆಗೆದು ನೋಡಿದ್ರೆ ಹೆಚ್ಚಾಗಿ ಜೆ ಡಿ ಎಸ್ ಇಂದ ಆಮದಾಗಿರ್ತಕ್ಕಂಥ ಲೀಡರ್ಗಳು ಇರೋದು. Zameer Ahmed J D S, Santosh Lad J D S, ಸ್ವದಾ ಮುಖ್ಯಮಂತ್ರಿ ಜೆ ಡಿ ಎಸ್. ಮೂಲ ಕಾಂಗ್ರೆಸ್ಗಳಿಗೆ ಅಲ್ಲಿ ಮನೆ ಇಲ್ಲ. ಅಂಥ ಪರಿಸ್ಥಿತಿ ಯಾಕೆ ಆಗಬೇಕು ಅನ್ನೋದು ಒಂದು ರಾಜಕೀಯ ವಿಶ್ಲೇಷಣೆಯಿಂದ ಮಾತಾಡ್ತಾ ಇದ್ದೀನಿ ಹೊರತು ನನ್ನ ಚಿಂತನೆ ಮತ್ತು ನನ್ನ ಭಕ್ತಿ ಇರೋದು ನರೇಂದ್ರ ಮೋದಿ ಮತ್ತು ಬಿ ಜೆ ಪಿಗೆ. ಸೊ ಖಂಡಿತವಾಗಿಯೂ ಇದು ಬಿ ಜೆ ಪಿಗೆ ಪ್ಲಸ್ ಆಗುತ್ತೆ. ಅಲ್ಲಿನ ಆಂತರಿಕ ಕಿತ್ತಾಟ, ಅಲ್ಲಿನ ಗಲಾಟೆಗಳು ಬಿ ಜೆ ಪಿಗೆ ಪ್ಲಸ್ ಆಗುತ್ತೆ. ನಾವೇನಾದರೂ ಪಕ್ಕದ ಮನೆಯವರು, ಆ ಮನೆ ಗಂಡ ಹೆಂಡತಿಗೆ ನಾವು ಕಣ್ಣು ಹೊಡೆದ್ರೆ ಗಂಡ ಹೆಂಡತಿ ಫೈಟಿಂಗ್ ಆಡ್ತಾರೋ ಇಲ್ವೋ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರೇನು ಅನ್ಕೊಂತಾರೆ ಅಂತ. ಬಟ್ ನಾವೊಂದು ಕಣ್ಣು ಹೊಡಿತಾನೆ ಇದ್ದೀವಿ. ಏನೇ ಆದರೂ ಬಿ ಜೆ ಪಿಗೆ ಒಳ್ಳೇದಾಗುತ್ತೆ ಅಂತ ನಾನು ಕಡಖಂಡಿತವಾಗಿ ಹೇಳ್ತೀನಿ.
ಪಕ್ಕದ ಮನೇಲಿ ಜಗಳ ಆದ್ರೂ ಪರವಾಗಿಲ್ಲ, ನಾವು ಕಣ್ಣು ಹೊಡಿತಾನೆ ಇರ್ಬೇಕು ಅಂತಾನ?
ಹೌದು, ಖಂಡಿತವಾಗ್ಲೂ ಕಣ್ಣು ಹೊಡಿತಾನೆ ಇರಬೇಕು. ಪಕ್ಕದ ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ನಾವು ಆ ಜಗಳನೋ ಲವ್ವೋ ಎಲ್ಲವನ್ನೂ ನಾವು ನೋಡಿಕೊಂಡು ಅವ್ರು ಬೇರೆ ಆಗ್ತಾರೋ ಒಟ್ಟಿಗೆ ಇರ್ತಾರೋ ಎಲ್ಲವೂ ನೋಡ್ತಾ ಇದ್ದೀವಿ. So I am just giving an example, ಅದು ಪಕ್ಕದ ಮನೆ ಅಂತ. But as a political observer and a political interest ಇರೋದ್ರಿಂದ I think this the last Congress government of Karnataka. ಯಾಕೆಂದರೆ ಅನೇಕ ಆಯಾಮಗಳು, ಯಾಕೆಂದರೆ ಕತ್ತಿಯಲ್ಲಿ ಒಂದೇ ಕತ್ತಿ ಹೋಗೋದು, ಇಲ್ಲಿ ಮೂರ್ನಾಲ್ಕು ಕತ್ತಿ ಹೋಗೋಕೆ ಜಾಗ ಇಲ್ಲ. ಒಂದು ಕತ್ತಿ ಬೀಸಬೇಕು ಅಂದರೆ ಅದು ಕತ್ತಿಗೆ ಇರೋದು ಒಂದೇ ಜಾಗ ಹಾಕೋಕ್ಕೆ. ಸೊ ಅಲ್ಲಿ ಮೂರ್ನಾಲ್ಕು ಕತ್ತಿ ಇದೆ, ಹಾಕೋಕ್ಕೆ ಇರೋದು ಒಂದೇ ಜಾಗ. So I think Congress has got too many leaders and less of ಕಾರ್ಯಕರ್ತಾಸ್. B J ಪಿಯಲ್ಲಿ ಮೋರ್ ಆಫ್ ಕಾರ್ಯಕರ್ತಾಸ್, ಲೆಸ್ ಆಫ್ ಲೀಡರ್ಸ್. ನಮ್ಮಲ್ಲಿ ಕಾರ್ಯಕರ್ತರು, ವಾಲಂಟಿಯರ್ಸು, ಕೆಲಸ ಮಾಡೋರು ತುಂಬ ಜನ, ಲೀಡರ್ಸ್ ಕಮ್ಮಿ. ಕಾಂಗ್ರೆಸ್ಸಲ್ಲಿ ಲೀಡರ್ಸ್ ಜಾಸ್ತಿ, ಕಾರ್ಯಕರ್ತರು ಕಮ್ಮಿ. ಸೊ ಇದು ಡಿಫ್ರೆನ್ಸ್ ಇರೋದು ಬಿ ಜೆ ಪಿಗೂ ಮತ್ತು ಕಾಂಗ್ರೆಸ್ಗೂ.
ಎಸ್, ಓಕೆ, ಇನ್ನೊಂದು ಪ್ರಶ್ನೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಆದಿಯಾಗಿ ಹೈಕಮಾಂಡ್ಗೆ, ಕಾಂಗ್ರೆಸ್ನ ಹೈಕಮಾಂಡ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದ್ ಕಡೆ ಬಿಸಿ ತುಪ್ಪ ಆದ್ರ ಇವಾಗ ಈ ಸಂದರ್ಭದಲ್ಲಿ?
ಖಂಡಿತ ಖರ್ ಖರ್ಗೆ ಅವರಿಗೆ siddaramaiah ಅವ್ರ ತುಪ್ಪ ನುಂಗಿದ್ರೆ ಗಂಟ್ಲು ಸುಡುತ್ತೆ, ಆಚೆ ಬಿಕ ಬಿಸಾಕಿದ್ರೆ ತುಪ್ಪ ಹೋಗುತ್ತೆ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ತುಂಬ ತೂಗಿ ಬ್ಯಾಲೆನ್ಸ್ಡ್ ಆಗಿ ಈ ಡಿಸಿಷನ್ ತಗೊತಾ ಇದ್ದಾರೆ. ಅವರ ಡಿಸಿಷನ್ ಏನೇ ನೀವು ನೋಡಿ, ಅವರ ಮಗನ ಒಂದು ಭವಿಷ್ಯಕ್ಕೆ, ಅವರ ಮಗನ ಒಂದು ಅಸ್ತಿತ್ವಕ್ಕೆ, ಯಾಕಂದರೆ ಖರ್ಗೆ ಅನ್ನೋ ಪದ ಪ್ರಿಯಾಂಕಾ ಪ್ರಿಯಾಂಕಾ ಅವ್ರ ಹೆಸರು ತೆಗೆದ್ಬಿಟ್ರೆ ಪ್ರಿಯಾಂಕಾ is nobody. So ಆ ಖರ್ಗೆ ಅಸ್ತಿತ್ವವನ್ನು ಹೇಗೆ ಉಳಿಸ್ಕೋಬೇಕು ಅನ್ನೋದನ್ನೇ ಅವ್ರ ತಲೆಯಲ್ಲಿ ಓಡ್ತಾ ಇದೆ. ಸೊ ಇದು ಬಿಸಿ ತುಪ್ಪನೇ ಖಂಡಿತವಾಗಿಯೂ ಖರ್ಗೆ ಅವ್ರಿಗೆ.
ಇದಿಷ್ಟು ಪ್ರಶಾಂತ್ ಸಂಬರ್ಗಿ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.